ನಮಸ್ಕಾರ, Kumar ಭಕ್ತಿಬೆಳಕು ಯೂಟ್ಯೂಬ್ ಚಾನಲ್ ನೋಡುಗರಿಗೆ. ಇವತ್ತಿನ ದಿನ ಗದಗ ಹೊರವಲಯದಾಗಿರುವಂಥ ಇದು ಬಿಂಕದಕಟ್ಟಿ ಪಾರ್ಕ್. ಇದು ಮಕ್ಕಳ ಉದ್ಯಾನವನ ಮತ್ತು ಪ್ರಾಣಿ ಸಂಗ್ರಹಾಲಯದ. ಇದು ನೋಡ್ರಿ, ಇದು ನರಿ. ನರಿ ಒಳಗೆ ಪ್ರಕಾರಗಳಿರ್ತಾವೆ. ಅದ್ರೊಳಗೆ ಇದು ಗುಳ್ಳೆ ನರಿ ನೋಡ್ರಿ. ಇಲ್ಲಿ ಗೋಲ್ಡನ್ ಜಕ್ಕಲ್ ಅಂತೇಳಿ ಇಂಗ್ಲೀಷ್ನ್ಯಾಗ ಅಂತಾರ. ಇದು ಗೋಲ್ಡನ್ ಜಕ್ಕಲ್, ಕನ್ನಡದಾಗ ನಮ್ಗೆ ಇಲ್ಲಿ ಗುಳ್ಳಿ ನರಿ ಅಂತೀವಲ್ಲ, ಗುಳ್ಳೆ ನರಿ. ನಮ್ಮ ಆಡು ಭಾಷೆ ಒಳಗೆ, ಹಳ್ಳಿ ಒಳಗೆ ನರಿ ನರಿ ಅಂತೀವಿ. ಆ ನರಿ ಒಳಗೆ ಪ್ರಕಾರದೊಳಗೆ ಇದೊಂದು ಗುಳ್ಳೆ ನರಿ. ಈ ಗುಳ್ಳೆ ನರಿ ಒಂದು ಅವಸ್ಥೆ ಎಲ್ಲ ಈ ಥರ ಐತಿ ನೋಡ್ರಿ ಇಲ್ಲಿ. ಅದು ಬದುಕು, ಅದು ಯಾವ ಥರ ಆಹಾರ, ಅದು ಯಾವ ಟೈಮ್ನಾಗ ಮೇಯ್ತೈತಿ, ಅದು ಮರಿಗಳನ್ನು ಕೊಡೋದ್ ರೀತಿ ಎಲ್ಲ ಥರನೂ ಇದ್ರೊಳಗೆ ಮಾಹಿತಿ ಐತಿ ನೋಡ್ರಿ. ಮೇಯೋದಂದ್ರೆ ಅದು ಬೇಟೆ ಆಡ್ತತಲ್ಲ, ಅದರ ಒಂದು ಬೇಟೆ ಪದ್ಧತಿ, ಅದು ಯಾವ ಥರ ಹೋಗಿ ಬೇಟೆ ಆಡ್ತತಿ, ಯಾವ ಟೈಮ್ನಾಗ, ಅದರ ಉದ್ದ, ಅದರ ಎತ್ತರ, ಅದರ ತೂಕ ಎಲ್ಲನೂ ವಿಸ್ತೃತವಾಗಿ ತಿಳಿಸ್ಯಾರ ನೋಡ್ರಿ ಇಲ್ಲಿ. ಅದರ ಮಾಹಿತಿಯನ್ನು ನೀವು ನೋಡಾಕತ್ತೀರಿ ನೋಡ್ರಿ. ಇದು ನಮ್ಮ ಭಾರತದೊಳಗೆ ಹೆಚ್ಚಾಗಿ ಕಾಣುವಂಥ ಇದು ನರಿ. ನರಿಯೊಳಗೆ ಇದು ಗುಳ್ಳೆ ನರಿ ನೋಡ್ರಿ ಇಲ್ಲಿ. ಅದು ಗರ್ಭ ಧರಿಸುವ ಒಂದು ಕಾಲಾವಧಿಯನ್ನು ಕೊಟ್ಟಾರ. ಅದು ಎಷ್ಟು ಈತೈತಿ, ಅದು ಮರಿಗಳಿಗೆ ಯಾವ ರೀತಿ ಪಾಲನೆ ಪೋಷಣೆ ಮಾಡ್ತೈತಿ, ಮರಿಯನ್ನು ಯಾವ ರೀತಿ ನೋಡ್ಕೋತೈತಿ, ಸಾಕ್ತೈತಿ ಅಂತೇಳಿ, ಅದರ ಮೇಂಟೆನೆನ್ಸ್ ಯಾವ ಥರ ಮಾಡ್ತೈತಿ ಒಂದು ಮಗುವಿನ ತನ್ನ ಮಕ್ಕಳನ್ನ ಅಂತೇಳಿ ಅದರದ್ದು ಸಂಪೂರ್ಣವಾಗಿ ಮಾಹಿತಿ ಐತಿ ನೋಡ್ರಿ ಇಲ್ಲಿಗ ನೋಡ್ರಿ. ಅದ ಪ್ರಕಾರ ಈ ಫೋಟೋದಾಗ ಹಾಕಿದ ಹಿಂಗ ಇಲ್ಲಿ ಐತಿ ನೋಡ್ರಿ ಗುಳ್ಳೆ ನರಿ. ಆ ನರಿಗಳೀಗ ಇಲ್ಲದ ನೋಡ್ರಿ. ತನ್ನ ಒಂದು ಕಾಡಿನೊಳಗಲ್ಲಿ ಇದ್ದಾಗ ಸ್ವಂತ ಆಹಾರ ಹುಡ್ಕೊಂಡು ಯಾವ ರೀತಿ ಬೇಟೆ ಆಡ್ತಿತ್ತು ಅನ್ನೋದನ್ನು ಮಾಹಿತಿ ಕೊಟ್ಟಿದ್ರು.
ನೋಡಲಿ, ನೋಡ್ಬಲ್ಲಿ.
ಅದ ಪ್ರಕಾರ ಆಗಿ ಇಲ್ಲಿನೂ ಇವರೊಂದು ಪ್ರಾಣಿ ಸಂಗ್ರಹಾಲಯದ ವತಿಯಿಂದ ಅದಕ್ಕೆ ಕೊಡುವಂಥ ಆಹಾರದ ಮಾಹಿತಿಯನ್ನು ನೀವು ನೋಡಿದ್ರಿ.
ಹಾಂ ಹಾಂ, ಊರನ್ನ ನರಿಗಳು ಇದ್ದಂಗೆ ಅದಾವ ನೋಡಿ.
ಅದಕ್ಕೂ ಆಹಾರವನ್ನು ಹಾಕೋದು ಒಂದು ಸೂಚನೆಯನ್ನು ಕೊಟ್ಟಿದ್ರು, ಅದನ್ನು ನೋಡಿರಿ. ಹಿಂಗದ ನೋಡ್ರಿ ನರಿ. ಇದು ಗುಳ್ಳೆ ನರಿ. ಅವು ಇನ್ನೂ ಅಷ್ಟು ಆ ಕಡೆ ಅದಾವು ನೋಡ್ರಿ. ಇದು ಗುಳ್ಳೆ ನರಿ. ಮತ್ತು ಮುಂದೆ ನೋಡೋಣ ಬರ್ರಿ. ಬರ್ರಿ, ಮತ್ತು ಮುಂದಲ ಒಂದು ಯಾವ ಪ್ರಾಣಿ ಸಿಗ್ತೈತಿ ನೋಡೋಣ ಬರ್ರಿ. ನೋಡ್ರಿ, ಇಲ್ಲೊಂದು ಗಿಡ ಬಳ್ಳಿ ಐತಿ. ಈ ಬಳ್ಳಿ ಒಳಗೆ ಕಾಯಿ ಯಾವ ಥರ ಐತಿ ನೋಡ್ರಿ. ಹಿಂಗೆ ಕಾಯಿ ಆಗೈತಲ್ಲ, ಅದ್ರ ಮೇಲೆ ಹಿಂಗೆ ಈ ಥರ ಹಸಿರಾಗಿ ಈಗ ನೋಡ್ರಿ ಇಲ್ಲಿ ಅದ್ರ ಒಳಗಡೆ ಇದು ಹಿಂಗೆ ಇಂಥ ಕಾಯಿ ಇರ್ತೈತಿ. ಆ ಕಾಯಿ ಸುತ್ತಲೂ ಈ ಥರ ಹೆಂಗೆ ಇದಾಗೈತಿ ನೋಡ್ರಿ. ಅದನ್ನು ಹೆಂಗೆ ಮುಚ್ಕೊಂಡೈತಿ ನೋಡ್ರಿ. ಅದ್ರ ಒಳಗಡೆನೆ ಬೆಳ್ದೈತೆ ಅದು. ಅದರ ಸುತ್ತಲೂ ಈ ಥರ ಐತಿ ನೋಡ್ರಿ. ಯಾವ ಥರ ಐತಲ್ಲ ಇದೊಂದು ಬಳ್ಳಿ ನೋಡ್ರಿ ಇಲ್ಲಿ. ಅದು ತಾನಾಗೆ ಉದುರ್ತತ ನಂತರ.
ನೋಡ್ರಿ ಹಿಂಗೈತಿ ನೋಡ್ರಿ ಇದು ಬೆಳ್ಳಿ. ಬರ್ರಿ ಮತ್ತ ಮುಂದಲ ಒಂದು ಸೆಕ್ಷನ್ ನೋಡ್ಕೊಂಡ್ ಬರೋಣ ಬರ್ರಿ. ಇಲ್ಲಿ ಯಾವ ತರದ ಪ್ರಾಣಿ, ಯಾವ ಪ್ರಾಣಿ ಹಾಕ್ಯಾರ ನೋಡೋಣ ಬರ್ರಿ. ಇಲ್ಲಿ ನರಿ ತರನ ಕಾಣಿಸ್ತಾವು, ಬಟ್ ನರಿ ಅಲ್ಲ, ಇದು ಯಾವ ಪ್ರಾಣಿ ಅಂತೇಳಿ ಸ್ವಲ್ಪ ಇನ್ನಟ್ ಹತ್ರ ಹೋಗಿ ನೋಡೋಣ ಬರ್ರಿ. ಇಲ್ಲಿ ನಮಗ ಕಾಣಿಸ್ತತಿ ದೊಡ್ಡ ಪ್ರಮಾಣ ಐತಿ, ಇದು ದೊಡ್ಡದೈತಿ, ದೊಡ್ಡ ಗಾತ್ರದ ಪ್ರಾಣಿ ಐತಿ. ಈಗ ಇಲ್ಲಿ ಮಲಗೈತಿ ನೋಡ್ರಿ, ಆ ಗಿಡದ ನರಳಿಗೆ ಮಕ್ಕೊಂದೈತಿ. ಸ್ವಲ್ಪ ಮಳಿ ಐತಿ, ಅದಕ್ಕಾಗಿ ಆ ಒಂದು ಆಸರೆ, ಗಿಡದ ಆಸರೆಕ್ಕ ಅಲ್ಲಿ ಮಕ್ಕೊಂದೈತಿ. ದೊಡ್ಡದಾಗಿ ಕಾಣ್ತೈತಿ ನೋಡ್ರಿ. ಇದು ಯಾವ ಪ್ರಾಣಿ ಅಂತೇಳಿ ಇಲ್ಲಿ ಬೋರ್ಡ್ ಹಾಕ್ಯಾರ, ಆ ಬೋರ್ಡ್ನ್ಯಾಗ ತೋರಿಸ್ತೀನಿ ಬರ್ರಿ ನಿಮ್ಗೆ. ಇದು ಹೈನಾ ಅಂತಾರ ಇಂಗ್ಲೀಷ್ನ್ಯಾಗ, ಟಿವಿ ಒಳಗ ಅದು ನೋಡಿರ್ಬೋದು ಹೈನಾ. ಆದ್ರೆ ಈ ನಮ್ಮ ಭಾರತ ದೇಶದೊಳಗ ಇದಕ್ಕ ನಮ್ಮ ಕಡೆ ಕನ್ನಡದೊಳಗ ಕತ್ತೆ ಕಿರುಬ ಅಂತಾರ. ಇದ ನೋಡ್ರಿ ಕತ್ತೆ ಕಿರುಬ, ಇದ ಒಂದು ಆಕಾರ ಈ ತರ ಐತಿ. ಹಿಂಗ ಇದು ಯಾವ್ಯಾವ ತರ ಆಹಾರ, ಅದು ಯಾವ ಕಡೆ ಜಾಸ್ತಿ ಬದುಕ್ತೈತಿ, ಅದು ಒಂದು ಇರಾಕ ಅದ್ರದ್ದೊಂದು ಇದನ್ನ ಮಾಡ್ಕೊಂಡಿರ್ತೈತಲ್ಲ, ಗೂಡು ಚಾಟ ಆ ಥರ ಏನು ಮಾಡ್ಕೊಂಡಿರ್ತೈತಲ್ಲ ಅದ್ರದ್ದು ವ್ಯವಸ್ಥೆ, ಅದ ಬದುಕು ರೀತಿ ಎಲ್ಲ ಥರನು ಇದ್ರಾಗ ಕೊಟ್ಟಾರ ನೋಡ್ರಿ ಇಲ್ಲಿ. ಅದು ಎಷ್ಟು ವರ್ಷ ಬದುಕ್ತೈತಿ, ಅದು ಯಾವ ಟೈಮಿನ್ಯಾಗ ಅದರ ಆಹಾರ ಹುಡ್ಕೊಂಡು ಆಹಾರವನ್ನ ಹುಡ್ಕಾಡ್ಕೊಂಡು ಹೋಗ್ತೈತಿ, ಅದು ಯಾವ ಒಂದು ಎಂಥ ಒಂದು ಪ್ಲೇಸ್ನ್ಯಾಗ ಹೆಚ್ಚು ಬದುಕ್ತೈತಿ, ಅದಕ್ಕೆ ಬದುಕಬೇಕಾದ್ರೆ ಅದರ ಒಂದು ಸಂಬಂಧಪಟ್ಟಂಗೆ ಅದಕ್ಕೆ ಯೋಗ್ಯ ಆದಂಥ ವಾತಾವರಣ ಎಲ್ಲಿ ಇರ್ತೈತಿ, ಅದನ್ನ ಎಲ್ಲ ಥರನೂ ಇದ್ರಾಗ ಮಾಹಿತಿ ಕೊಟ್ಟಾರ. ಇಲ್ಲಿ ಐತಿ ನೋಡ್ರಿ ಹೈನಾ. ಇದಕ್ಕೆ ಇಂಗ್ಲೀಷ್ನ್ಯಾಗ ಹೈನಾ ಅಂತಾರ, ಇದಕ್ಕೆ ಕನ್ನಡದೊಳಗೆ ಕತ್ತೆ ಕಿರುಬ ನೋಡ್ರಿ. ಈಗ ಕತ್ತೆ ಕಿರುಬ ಇಲ್ಲಿ ಬಂತು ನೋಡ್ರಿ ಹತ್ರನ, ಇಲ್ಲಿ ಐತಿ ನೋಡ್ರಿ, ಇಷ್ಟು ದೊಡ್ಡದೈತಿ ನೋಡ್ರಿ. ಇದ್ರ ತೂಕ, ಇದರ ಒಂದು ಅಳತೆ, ಎತ್ತಳತೆ, ಎತ್ತರ ಎಲ್ಲ ಥರದ ಮಾಹಿತಿನೂ ಆ ಒಂದು ಕಿರುಪರಿಚಯ ಒಂದು ಬೋರ್ಡ್ ಹಾಕಿದ್ರಲ್ಲ, ಆ ಬ್ಯಾನರ್, ಆ ಒಂದು ಬೋರ್ಡ್ ಅದ್ರೊಳಗೆ ಇತ್ತು. ಅದು ಒಂದು ಬೇಟೆ ಆಡೋ ಪದ್ಧತಿ ಆಗಿರ್ಬೋದು, ಅದು ಬೇಟೆ ಯಾವ ಟೈಮ್ನಾಗ ಆಡ್ತೈತಿ, ಎಲ್ಲ ಥರನೂ ಇತ್ತು ನೋಡ್ರಿ. ಇಲ್ಲಿ ಮತ್ತೆ ಇನ್ನೂ ಅಷ್ಟು ಬಂದು ನೋಡ್ರಿ, ಅಗಳೇ ಒಂದು ಅಥವಾ ಎರಡು ಅಷ್ಟ ಕಂಡಿದ್ದು. ಈಗ ಇಲ್ಲಿ ನೋಡ್ರಿ, ಇಲ್ಲಿ ಒಂದು ಕಾಣಿಸ್ತೈತಿ ನೋಡ್ರಿ. ಇವು ಎಷ್ಟು ದೊಡ್ಡ ಅದಾವು, ಇದ್ರ ತೂಕನೂ ಸಹ ಅದ್ರದ್ದು ಮಾಹಿತಿ ಕೊಟ್ಟಿರ್ತಾರ. ಮತ್ತು ಅದು ಯಾವ ಒಂದು ಏರಿಯಾದೊಳಗೆ ಇರ್ತೈತಿ, ಅದಕ್ಕೆ ಬದುಕುವಂಥ ಒಂದು ಸೂಕ್ತವಾದಂಥ ಹವಾಮಾನ ಬೇಕಲ್ಲ, ಅದು ಎಲ್ಲ ಥರನೂ ಯಾವ ಭಾಗದಾಗ ಜಾಸ್ತಿ ಇರ್ತೈತಿ, ಯಾವ ದೇಶದಾಗ ಜಾಸ್ತಿ ಇರ್ತೈತಿ ಅನ್ನೋದನ್ನು ಸಹ ಅದ್ರಾಗ ಮಾಹಿತಿ ಐತಿ ನೋಡ್ರಿ.
ಹೆಂಗದ ನೋಡು.
ಜೋಡಿ ಮ್ಯಾಗ ಅಡ್ಯಾಡತ್ತ ನೋಡ್ರಿ, ಅವು
ನಾ ದೂರ ನೋಡ್ಬೇಕು ಹೆಂಗ ಬರ್ತ ನೋಡಿ ಬೈಲಿಗೆ ಮಲ್ಕಾಗ.
ಎರಡು ಕಾಣಿಸ್ತಾವು, ಇನ್ನೂ ಅಷ್ಟು ಅದಾವು. ಈಗ ಸ್ವಲ್ಪ ಮಳೆ ಆಯ್ತಲ್ಲ, ಅದಕ್ಕಾಗಿ ಅವಕ್ಕೆ ಸ್ವಲ್ಪ ಈಗ ಈ ಕಡೆ ಬರಾಕ ಜಾಸ್ತಿ ಸಾಧ್ಯ ಆಗಿಲ್ಲ ನೋಡ್ರಿ.
ಬರೀ ಹೆಂಗದ ನೋಡಿ ಇವು.
ಇಲ್ಲಿ ನಮಗೆ ಹತ್ತಿರದಾಗ ಕಾಣ್ತೈತಿ ನೋಡ್ರಿ ಹೈನಾ, ಕತ್ತೆ ಕಿರುಬ.
ನೋಡ್ರಿ ಇಲ್ಲಿ ಹಿಂದೆ ಯಾವ ಥರ ಐತಿ, ಮುಂದೆ ತಲೆಯಿಂದ ಮುಂದಿನ ಕಾಲಿನವರೆಗೆ ಎಷ್ಟು ಎತ್ತರ ಐತಿ, ಹಿಂದಿನ ಒಂದು ಕಾಲದ ಮಠ ಇಳಕ್ಲೈತದ, ಒಂಥರ ಕಿಡ್ಡೈತಿ. ಇದ್ರದ್ದೊಂದು ಬೆಳವಣಿಗೆ, ಒಂದು ಇದರ ಒಂದು ದೇಹದ ಆಕೃತಿನ, ದೇಹದ ಆಕಾರನ ಈ ಥರ ಐತಿ ಇದು. ನೋಡ್ರಿ ಇಲ್ಲಿ ಬಂದು ನಿಂತು ನೋಡ್ರಿ, ಒಂದು ಈ ಕಡೆನ ಬರತೈತಿ ನೋಡ್ರಿ. ಓಕೆ, ಮತ್ತು ಮುಂದಲ್ ಒಂದು ಪ್ರಾಣಿ ಸೆಕ್ಷನ್ ನೋಡ್ಕೊಂಡ್ ಬರೋಣ ಬರ್ರಿ. ನೋಡೋಣ ಬರ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಈಗ ಭಾರತೀಯ ಬೂದು ತೋಳ ಅಂದ್ರೆ ನಮ್ಮ ಭಾರತ ದೇಶದೊಳಗೆ ತೋಳಗಳದಾವ. ಆ ಒಂದು ತೋಳದೊಳಗಿನ ಒಂದು ಇದೊಂದು ಜಾತಿಯ ತೋಳ, ಇದು ಬೂದು ತೋಳ. ಇದ್ರ ಮೈಬಣ್ಣ ಬೂದು ಕಲರ್ನೊಳಗೆ, ಬೂದು ಬಣ್ಣದೊಳಗೆ ಐತಲ್ಲ, ಅದಕ್ಕಾಗಿ ಐತಿ ನೋಡ್ರಿ. ಈಗ ಬೂದು ತೋಳದ ಇಲ್ಲೆಲ್ಲ ಸಂಪೂರ್ಣ ಮಾಹಿತಿ ಐತಿ ನೋಡ್ರಿ. ಅದು ಕಾಡಿನೊಳಗಿರುವಂಥ ಅದರದ್ದು ವಾಸಸ್ಥಾನ ಅಂದ್ರೆ ಅದು ಎಲ್ಲಿ ವಾಸ ಮಾಡ್ತೈತಿ, ಎಲ್ಲಿ ಬದುಕ್ತೈತಿ, ಅದು ಎಲ್ಲಿ ಇರ್ತೈತಿ ಅದು ಅಂತೇಳಿ ಅಂದ್ರೆ ಆದ್ರೆ ಇಲ್ಲಿ ಐತಿ ನೋಡ್ರಿ. ಅದಕ್ಕೆ ಎಲ್ಲ ಮಾಹಿತಿ ಐತಿ ನೋಡ್ರಿ ಇಲ್ಲಿ. ಮುಳ್ಳು ಕಾಡಿನ ಪ್ರದೇಶದೊಳಗೆ, ಗುಹೆಯೊಳಗೆ, ಎಂಥದ್ರೊಳಗೆ ಇರ್ತೈತಿ ಅದು. ಆಹಾರ ಬೇಟೆ ಆಡುವ ಒಂದು ಟೈಮಿಂಗ್ ಎಲ್ಲ ಥರನೂ ಐತಿ ನೋಡ್ರಿ ಇಲ್ಲಿ.
ಆ ಕಡೆ ಇಲ್ಲೇ ಬಂದೈತದ ಈಗ. ನಾವು ಬಂದಾಗ ಬರ್ತಾವ ನೀವು ಸದ್ಯ.
ಇದು ನೋಡ್ರಿ ತೋಳ, ಬೂದು ತೋಳಗಳು ಇಲ್ಲಿ ಅಡ್ಡಾಡತ್ತಾವ ನೋಡ್ರಿ ಇಲ್ಲಿ.
ಕಾಡು ಕಾಣ್ತಾವ ನೋಡಿ ಈಗ. ಹಚ್ಚು.
ಈ ತೋಳುಗಳಿಗೆ ಮಳಿ ಆದ್ರ ಭಾರಿ ಒಂಥರ ಚೆಲ್ಲಾಟ ಅವಕ್ಕ ಒಂಥರ ಭಾರಿ ವಿಶೇಷವಾದ ವಾತಾವರಣ ಆಗತ್ತೆ.
ಈಗ ಐತಿ.
ಇದಕ್ಕೆ ಒಂಥರ ಭಾರಿ ಸ್ಪೆಷಲ್ ಮಜಾ ಸಿಗತ್ತೆ ಅವಕ್ಕ.
ಮುದುಕ ಅದನ್ನ ಹಿಡ್ಕೊಂಡ್ ಕೈ
ಅದಕ್ಕಾಗಿ ಮಳಿಯೊಳಗ ಈ ಥರದ ಒಂದು ಚೆಲ್ಲಾಟ ಆಡಾಕತ್ತಾವ, ಈ ಥರ ಒಂದು ಆಟ ಆಡತ್ತಾವ ನೋಡ್ರಿ ಅವು. ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡಕತ್ಯಾವು. ಇವಕ್ಕ ಮಳಿ ಒಳಗೆ ಹಿಂಗೆ ಮಳಿ ಆಗಿಂದನ ಭಾಳ ಒಂಥರ ರಾತ್ರಿ ಭಾಳ ವಿಶೇಷವಾದ ಟೈಮಿಂಗ್ ಇವು ನೋಡ್ರಿ ಇಲ್ಲಿ. ಮತ್ತು ನರಿ ತೋಳ ನೋಡಾಕ ಸೇಮ್ ಅನ್ನಿಸ್ತಾವು, ಮುಖದೊಳಗ ಕೆಲವು ಬದಲಾವಣೆಗಳನ್ನ ಅದಾವ ಅಂತೇಳಿ ಈ ಒಂದು ಮಾಹಿತಿ ಒಳಗೆ ಕೊಟ್ಟಾರ ನೋಡ್ಬೋದು. ಇವಕ್ಕರ ಒಂದು ಮುಖದ ಲಕ್ಷಣ ಬೇರೆ ಟೈಪ್ ಇರ್ತೈತೆ, ತಲೆ ದೊಡ್ಡದಾಗಿರ್ತೈತಂತ, ಅವಕ್ಕೆ ಹಂಗೆ ಇರಂಗಿಲ್ಲ, ನಾರ್ಮಲ್ ಆಗೇ ಇರ್ತಾವೆ. ಬಟ್ ಇವಕ್ಕೆ ಅವಕ್ಕೆ ವ್ಯತ್ಯಾಸ ಇದ್ದದ್ದನ್ನು ಅದ್ರೊಳಗೆ ಸೂಚಿಸ್ಯಾರ ನೋಡ್ಬೋದು ನೀವು. ನೋಡ್ರಿ ಇಲ್ಲಿ ಈ ಒಂದೆಲ್ಲಿ ಅಡ್ಡಾಡತ್ತತ್ ನೋಡ್ರಿ, ಕಾಲು ಹೊಲಸು ಹಾಕೊಂತ ಮ್ಯಾಗ ಬರತ್ತತ್ ನೋಡ್ರಿ ಅಲ್ಲಿ. ಅದು ನೋಡ್ರಿ, ಅದೊಂದು ರಫ್ ಆ್ಯಂಡ್ ಟಫ್ ಕೆಳಗೆ ಬರತೈತೆ ನೋಡ್ರಿ ಅದು. ಇಲ್ಲಿ ಎರಡು ಅದಾವು, ಇಂಥವು ಇವು ಭಾಳ ಅದಾವು. ಆ ಕಡೆ ಹಿಂದಿನ ಬಾಜು ಅದಾವ, ಅಲ್ಲಿ ಇನ್ನೂ ಅಷ್ಟು ಜಾಗ ಐತಲ್ಲ ಅವಕ್ಕಾಗಿ ಆ ಥರ ನೋಡ್ರಿ. ಇಲ್ಲಿ ಹತ್ರ ಬಂದೈತೆ ನೋಡ್ರಿ. ಇಲ್ಲಿ ಅದು ಮೈ ಮೇಲೆ ಇದ್ದಂಥ ನೀರನ್ನ ಹೆಂಗೆ ಜಾಡಿಸ್ತೈತೆ ನೋಡ್ರಿ ಅದು. ಈಗ ನೋಡ್ರಿ ಇಲ್ಲಿ ಅದ್ರ ಹಿಂದನ ಇನ್ನೊಂದು ಬಂತು ನೋಡ್ರಿ ಇಲ್ಲಿ. ಇವು ಏನಾದರೂ ಒಂದು ಟೈಪ್ ಚೆಲ್ಲಾಟ ಆಡೇ ಆಡ್ತಾವು ನೋಡ್ರಿ. ಇಲ್ಲಿ ಎರಡು ಯಾವ ಥರ ಓಡಾಡ್ತಾವ ನೋಡ್ರಿ ಇಲ್ಲಿ, ಒಂದಕ್ಕೊಂದು ಜಗಳ ಆಡೋರ್ಗತೆ ಆ ಥರ ಆಡಿದವು ನೋಡ್ರಿ ಇಲ್ಲಿ.
ಅಲ್ಲಿ ಕಾಣ್ತಾವ ಸೊಟ್ಟಾಕೊಂಡ ಇಲ್ಲಿ ಮೂಲ್ಯಾಗ.
ತಿಂತಾವ ನೋಡವ.
ಆ ಒಂದು ಸಸ್ಯಗಳದಾವಲ್ಲ, ಅದು ಒಂದು ಇದನ್ನ ಕಡೆ ಆಗ್ತಿದ್ದು.
ಯಾವ್ದು ಚಿತ್ರ ನೋಡು.
ಏನೋ ಆಹಾರ ಹುಡ್ಕ್ಯಾಡಕತ್ತಾವ ನೋಡ್ರಿ. ಇದು ಬೂದು ತೋಳ, ಭಾರತೀಯ ಬೂದು ತೋಳ, ಭಾರತ ದೇಶದ ಬೂದು ತೋಳ ಅಂತೇಳಿ ಮಾಹಿತಿ ಕೊಟ್ಟಿದ್ರು. ಇದು ಬೂದು ತೋಳ ಅದ ನೋಡ್ರಿ ಇಲ್ಲಿ. ಹಳ್ಳಿ ಒಳಗ ತೋಳ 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 ಬಂತ ತೋಳ, ತೋಳದ ಕತ್ತಿ ಕೇಳಿರ್ಬೇಕಲ್ಲ. ಇವ ನೋಡ್ರಿ ತೋಳ. ನರಿಗೆ ಇವಕ್ಕೆ ಏನು ವ್ಯತ್ಯಾಸ ಇಲ್ಲ ಇಲ್ಲಿ ನೋಡಾಕ, ಆದ್ರ ಅವಕ್ಕ ಇವಕ್ಕ ಭಾಳ ಫರಕ್ ಐತಿ. ಈ ಅಂಥದನ್ನ ಈ ಮಾಹಿತಿ ಮುಖಾಂತರ ನಾವು ತಿಳ್ಕೊಬೇಕು.
ಹೌದು.
ಇಷ್ಟು ತೋಳಗಳದ ನೋಡ್ರಿ ಇಲ್ಲಿ. ತೋಳದೊಳಗನ ಇನ್ನೂ ಪ್ರಕಾರಗಳದವ, ಆದ್ರ ಈಗ ಇಲ್ಲಿರೋದು ಬೂದು ತೋಳ, ಭಾರತೀಯ ಬೂದು ತೋಳ, ಭಾರತ ದೇಶದ ಬೂದು ತೋಳ ಅಂತ ಐತಿ. ಮತ್ತು ಮುಂದೆ ಬೇರೆ ಬೇರೆ ಜಗತ್ತಿನೊಳಗನ ಇನ್ನೂ ಬೇರೆ ಬೇರೆ ಥರದ ತೋಳಗಳದಾವು ಅನ್ನುವಂಥ ಮಾಹಿತಿ ಐತಿ. ಮತ್ತು ನೋಡೋಣ ಮುಂದ್ರೆ ನೋಡ್ರಿ, ಇಲ್ಲಿ ಬರತೈತಿ ನೋಡ್ರಿ. ಇವಕ್ಕರ ಆಹಾರ ತಾವು ಕಾಡಿನೊಳಗೆ ಯಾವ ಥರ ಆಹಾರ ತಗೋತಾವ ಅದ ಪ್ರಕಾರ ಇಲ್ಲಿ ಆಹಾರ ಕೊಡುವಂಥ ವ್ಯವಸ್ಥೆ ಮಾಡಿರ್ತಾರ. ಅವಕ್ಕೊಂದು ಟೈಮಿಂಗ್ ಇರ್ತೈತೆ, ಅಂಥ ಟೈಮಿಂಗ್ ಅವಕ್ಕೆ ಆಹಾರ ಕೊಟ್ಟು ಹೋಕ್ಕಾರ. ಇಷ್ಟು ಯಾವ ಥರ ಅಡ್ಡಾಡ್ತಾವ ನೋಡ್ರಿ ಇಲ್ಲಿ. ಇಲ್ಲೇ ನಮ್ಮ ಹತ್ರನ ಬಂದೈತಿ ನೋಡ್ರಿ. ಇಲ್ಲ ಮೈ ಮೇಲಿರೋ ನೀರನ್ನು ಹೆಂಗೆ ಜಾಡಿಸ್ತೈತೆ ನೋಡ್ರಿ. ಮತ್ತು ಮೂರು ಬಂದು, ಅಗಳ ಎರಡೇ ಇದ್ದು ಈಗ ಮೂರು ಬಂದು. ಒಟ್ಟಾರೆ ಇವು ಭಾಳ ಅದಾವ. ಇವು ತೋಳದ ಸಂಖ್ಯೆ ಈ ಇದ್ರೊಳಗೆ ಭಾಳ ಅದಾವು. ಅಲ್ಲಿ ಒಂದು ಐತಿ ನಾಲ್ಕು ಅದು ನೋಡ್ರಿ. ಐದು ತೋಳಗಳು ಕಾಣ್ತಾವ ನೋಡ್ರಿ ಈಗ ನಮಗೆ. 6 7 ತೋಳುಗಳು ಅದಾವ ನೋಡ್ರಿ ಇಲ್ಲಿ. ಯಾವ ಥರ ಆಟ ಆಡ್ತಾವ ನೋಡ್ರಿ ಇಲ್ಲಿ. ಇಷ್ಟು ತೋಳುಗಳ ಹಿಂಡ, ತೋಳ ದೊಡ್ಡ ತೋಳದ ಹಿಂಡನ ಬಂದು ನೋಡ್ರಿ ಇಲ್ಲಿ ಹೊರಗಡೆ. ಇಟ್ಟು ಗುಂಪು ಗುಂಪಾಗಿದ್ದಾಗ ಒಂದಕ್ಕೊಂದು ಯಾವ ಥರ ಕಚ್ಚಾಡ್ತಾವು ನೋಡೋಣ ತಡ್ರಿ. ಆ ಥರ ಏನಾದರೂ ಇಲ್ಲ, ತಮ್ಮಷ್ಟಕ್ಕೆ ತಾವು ಓಡಾಡಕತ್ತಾವ. ಇಲ್ಲಿ ನೋಡೋ ಜನರಿಗಾಗಿ ಕೆಲವೊಮ್ಮೆ ಅವು ಹೆದರ್ತಿರ್ತಾವು. ಇದು ಇಲ್ಲಿ ಹತ್ರನ ಬಂದೈತೆ ನೋಡ್ರಿ ನಮಗೆ. ಇಲ್ಲೊಂದು ಹತ್ರನ ನಿಂತೈತಿ. ಬರ್ರಿ ಮತ್ತೆ ಮುಂದೆ ನೋಡ್ಕೊಂಡ್ ಬರೋಣ ಬರ್ರಿ. ಮುಂದೆ ಯಾವ ಥರದ ಪ್ರಾಣಿ ಅದಾವು ಅಂತೇಳಿ ನೋಡ್ಕೊಂಡ್ ಬರೋಣ ಬರ್ರಿ.
ಉಂಡಿ ಯಾಕೆ ಹಾಕಾಕತ್ತೈತವ?
ಇಲ್ಲಿ ಈ ಗುಂಪನ್ನು ಬರೇ ಇಷ್ಟು ಓಡಾಡಕತ್ತ ನೋಡ್ರಿ. ಇಷ್ಟು ಸುತ್ತ ಹಾಕೋದ ಮಾಡತೈತಿ ನೋಡ್ರಿ ಅದು.
ಬಂತನ ಹೊಳ್ಳಿ.
ಹೋತು ಹೊಳ್ಳಿ.
ಇಷ್ಟೊತ್ತು ಮಟ್ಟ ಇಲ್ಲೆಲ್ಲ ಬಂದು ಅಡ್ಡಾಡಿ ಎಲ್ಲರಿಗೇನು ಭೇಟಿಯಾಗಿ ಹೋದವು.
ಓಡಾಡತ್ತಾವ.
ಆದ್ರೆ ಈಗ ಬರೀ ಈ ಥರ ಓಡಾಡಕತ್ತೈತಿ.
ರೌಂಡ್ ಹಾಕತೈತಿ.
ಅವು ಓಡ್ಯಾಡಿ ಓಡ್ಯಾಡಿ
ನೋಡ್ರಿ. ಆಗಳೇನು ಒಂದು ರೌಂಡ್ ಹಾಕಿ ಹೋಗೈತಿ, ಮತ್ತೆ ಹೊಳ್ಳಿ ಬರತೈತಿ ನೋಡ್ರಿ. ಆಗ ಈಗ ಬಂತು ನೋಡ್ರಿ, ಅಲ್ಲಿ ಅಷ್ಟ ಹಾಕಾಕತ್ತೈತಿ.
ಅಲ್ಲ, ಅಲ್ಲಿ ಓಡಿ ಹೊಂಟೈತಿ.
ಈ ಕಡೆಯಿಂದ ಆ ಕಡೆ ಓಡೋಗಿ ಹೊಳ್ಳಿ ಮತ್ತೆ ಬರ್ತೈತಿ, ರೌಂಡ್ ಹಾಕತೈತಿ ಇಲ್ಲಿ. ಮತ್ತೆ ಬರ್ತೈತಿ ನೋಡ್ರಿ. ಅವು ಮಳಿ ಒಳಗೆ ಅಡ್ಡಾಡಿ ಅಡ್ಡಾಡಿ ಅವಕ್ಕೊಂದು ರೂಟ್ ಹೆಂಗೆ ಐತಿ ನೋಡ್ರಿ. ಅಲ್ಲಿ ನೆಲಕ್ಕೆ ಆ ಥರ ಮಾರ್ಕ್ ಯಾವ ಥರ ಕುಂತೈತಿ ನೋಡ್ರಿ. ಅವಕ್ಕೆ ಹೆಜ್ಜೆ ಗುರುತುಗಳು ಹೆಂಗೆ ಕುಂತಾವ ನೋಡ್ರಿ ಅಲ್ಲಿ. ಈಗ ಮತ್ತೆ ಬಂತು ನೋಡ್ರಿ, ಇಲ್ಲಿ ಬರ್ತಾ. ಇದು ಮೂರನೇ ರೌಂಡ್ ಹಾಕೋದು ಬರೀ ಈ ಥರ ಅಷ್ಟ. ಈ ಥರ ಮತ್ತೆ ಈ ಕಡೆ ಬೇರೆ ಕಡೆ ಹೋತ್ ನೋಡ್ರಿ. ಈಗ ಅಲ್ಲಿ ಅಷ್ಟೇ ಓಡಾಡ್ತಿತ್ತು, ಇಷ್ಟ ಈ ಕಡೆ ಓಕೆ, ಎಷ್ಟೋ ಥರದ ಪ್ರಾಣಿಗಳನ್ನ ನೋಡಿದೆವು, ಕಾಡು ಪ್ರಾಣಿಗಳನ್ನ ನೋಡಿದೆವಿ. ನಾ ಹಾಕಿದ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಇಷ್ಟ ಆಗಿಲ್ಲ ಅಂದ್ರೆ ಡಿಸ್ಲೈಕ್ ಮಾಡ್ರಿ. ನಮಗೆ ನೀವು ಇನ್ನೂ ಏನಾದರೂ ಸಲಹೆ ಸೂಚನೆ ನೀವು ಏನಾದರೂ ಹೇಳ್ಬೇಕಂದಿದ್ರಂದ್ರೆ ನಮ್ಮ ಕಮೆಂಟ್ ಮುಖಾಂತರ ತಿಳಿಸ್ರಿ. ಈ ಪಾರ್ಕ್ನೊಳಗೆ, ಈ ಮೃಗಾಲಯದೊಳಗೆ ಇನ್ನೂ ಈ ಥರ ಕೆಲವೊಂದಿಷ್ಟು ಪ್ರಾಣಿಗಳದಾವು, ಅವಕ್ಕನ್ನು ಮುಂದಲ ಭಾಗದಾಗ ತೋರಿಸ್ತೀನಿ.
ಮಳಿ ನಿಂತಾರ ಇಲ್ಲೇನ್ರ ನಿಂದ್ರಕ್ ಈ ಕಡೆ ಕುಂದ್ರಂದ್ರ.
ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ನಮ್ಮ ವಿಡಿಯೋಗಳನ್ನು ನೋಡಿದ್ದಕ್ಕೆ ನಿಮಗೆಲ್ಲರಿಗೆ ಧನ್ಯವಾದಗಳು. ನಮಸ್ಕಾರ.